ಸ್ಟಾರ್ಟ್ ಮಾಡ್ಲಾ ಅಣ್ಣ?
ಸ್ಟಾರ್ಟ್ ಮಾಡು ಗುರು.
ಜೈ ಶಶಾಂಕ್.
ಜೈ ನಿಖಿಲ್.
ನನ್ನ ಹೆಸರು ಹಂಗೆಲ್ಲ ತರಬಾರ್ದು ಮಧ್ಯಕ್ಕೆಲ್ಲ.
ಯಾಕೆ?
ನಾನೇನು ಮಾಡಿಲ್ದೇನೆ ನನ್ನ ಹೆಸರು ಎತ್ಕೊಂಡು ಏನೇನೋ ಮಾಡ್ಬಿಟ್ಟವ್ರೆ ಆಗ್ಲೇ.
ಅವ್ವಾ.
ಅವ್ವ ಅವ್ವ.
This is a simulation game set in a virtual world and does not represent real life. Please play in moderation, take frequent breaks, and play responsibly.
ಏನ ಗುರು, ಈ wow ಬರದೇ ಲೇಟ್ ಆಗೋಯ್ತದೆ.
ಹ್ಞೂ, ಅಲ್ಲಲ್ಲ ಇರೋ ಅಡ್ರೆನಲ್ಲಿ ಹಾಕತ್ತೀನಿ. ಹೆಲ್ಮೆಟ್ ನಿಕಾಲ್ ಅಣ್ಣಂದು.
ಯಾಕ?
ಏನ ನಿಂಗೇನ ಮಾಡ್ದೆ?
ನನ್ನ ಎಚ್ ಪಿ ಇಲ್ಲ, ನಾ ಬರಕಿಲ್ಲ.
ಲೇ, ಈಲಾಗ
ಅವೈ ಅವೈ ನಾ ಬರಕಿಲ್ಲ. ಅವೈ ಅವೈ ನಾ ಬರಕಿಲ್ಲ.
ಲಾ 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 ಲಾ. ನೀ ಬರ್ಬೇಡ, ನಾನೇ ಬಂದೆ.
ಕಿಲ್ಲ ಕಿಲ್ಲ.
ಲಾ ಲಾ ಲಾ.
ಅಯ್ಯ ಹೆಂಗೆ ಗುರು ಎಡ್ಡು ಹೊಡೆದ್ನಲ್ಲ ಗುರು, ಯಾವ್ದು ಗುರು ಲೋಕಲ್ ಗೇಮ್ ಗುರು ಇದು. ಜೈ ಭೀಮಾ ಹೇಳು ಮಾಮ.
ಆ ಈಗ ಲೋಕಲ್ ಗೇಮ್ ಇದು. ಈಗ correct ಆಗೈತಲ್ವಾ?
I ಗುರು ನೆತ್ನೆತ್ತಿಗೆ ಇಳ್ಸಿದ್ನಲ್ಲೋ, ನೆತ್ನೆತ್ತಿಗೆ ಇಳ್ಸಿದ್ನಲ್ಲೋ.
ಎಗರ್ಕಂಡ ಕೆಳಗಡೆಗೆ ಅಣ್ಣ.
ನಾ ನಾನು ಆಗ್ಲೇ ಎಗರ್ಕೊಂಡಿದೀನಿ, ಬರಲೇ ಮಮ್ಮ.
ಆ ಆ
ಹೇಳಣ್ಣ,
ಎಲ್ಲಿದ್ದೀರಣ್ಣ?
ನಿಮ್ಗೆ ಅವೆಲ್ಲ ಬೇಡದ ಇರೋ ವಿಷಯ ಅಣ್ಣ.
ಬನ್ನಿ ಅಣ್ಣ ಒಂದ್ ಸ್ವಲ್ಪ ಆಚೆಗೆ.
ನೀವ್ ಎಷ್ಟೋ ತನಕ ನೀವ್ ಎಷ್ಟೋ ತನಕ ಮೇಲೆ ಇರ್ತೀರ, ನಾನು ಅಷ್ಟೋ ತನಕ ಕೆಳಗಿರ್ತೀನಿ ಅಣ್ಣ.
ನನ್ಗೆ ಗೊತ್ತಿತ್ತು ಈ ಕಡೆಗ್ ಬಂದ್ರೆ ಹೊಡಿತಿ ಅಂತ, ಅದಕ್ಕೆ ಬಂದಿರ್ಲಿಲ್ಲ. ಹೆಂಗೋ ಸಾಯ್ಲಿಲ್ಲ ನೀನು?
ಓಡು ಒಳಿಕೆ ಮಗನೇ, ಓಡು ಒಳಿಕೆ.
ಆ ಅದೇ
ಟಿಪ್ಸ್ ಅಂಡ್ ಟ್ರಿಕ್ಸ್ ಎಲ್ಲ ಯೂಸ್ ಮಾಡ್ಬೇಕಣ.
ಎಲ್ಲೋ ಇದೆಯಾ ಮರಿ?
ಸತ್ತೆ
ಟ್ರಿಪ್ಸ್ ಟ್ರಿಕ್ಸ್ ಎರಡು ಯೂಸ್ ಮಾಡ್ದೆ ಸರಿನಾ?
ಇದು ಯಾವ್ದೋ ಲೋಕಲ್, ಇದು ಲೋಕಲ್ ಅದು ಎಗ್ರಿದ್ದು.
ಬೆಳ್ಳಿಲ್ವಾ ನಿಂಗೆ?
ನನ್ ಮಗನೇ ಶಾರ್ಟ್ ಸ್ಕೋಪ್ ಹಾಕ ಬಂದ್ಬಿಡೋದಲ್ಲ, ಸೈಡ್ ಸ್ಕೋಪ್ನ ಆಯ್ತಾ? ಹ್ಮ್ ಏನ್ ಪಿ ನೈಂಟಿ ಹಿಡ್ಕೊಬಿಟ್ಟಿದೀನಿ ಅಂತ ರೊಚ್ಚಿಗೆದ್ದ ರೊಚ್ಚಿಗೆದ್ದ ನಾಯಿ.
ಕನ್ನಡ ನಾಯಿಲೇ. ಛೇ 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 ಛೇ.
ನಡಿ ಮನೆಗೆ, ನಡಿ ಮನೆಗೆ ಮಗನೇ, ನಡಿ ಮನೆಗೆ.
ಯಾವ್ದು ನಿನ್ ಪಿ ನೈಂಟಿ ಆಗೋಯ್ತಾ ನಿಂದು?
ಹ್ಮ್ ನಡಿ ಮನೆಗೆ.
ಹೆಂಗೋ ಹೆಂಗೋ ಸಾಧ್ಯ ಇದೆಲ್ಲ?
ಅಯ್ಯೋ ಇಲ್ಲ ಇದ ನಿಂತಿದ್ದೆ ಹೆಂಗು.
ಅಯ್ಯೋ ಅಯ್ಯೋ
ತಮಾರ್ ಡಿಮಿ ಡಮ್ಕಿ ಡಮಾಲ್. ಹ್ಞೂ ಡ್ರ ಡ್ರ ಅನ್ಸ್ತಾನೆ. ಇಲ್ಲ ಐತಿ ನೀರು ಬದ್ಮಾಶ್.
ನೋಡ್ದೆ. ನಂಗ್ ಗೈರ ಯೂಸ್ ಮಾಡ್ತಿರೋ ಜಾಸ್ತಿ, ಅದ್ ಹೆಂಗ್ ಯೂಸ್ ಮಾಡೋದು?
ಎಲ್ಲ ಹೊಡೆದೆ ಏನದು ಥೂ ಛೀ.
ಹಾ, ಅಲ್ಲಿ ನಿಂತ್ಕೊಂಡು ಹಂಗೆಲ್ಲ
ಗೈರೋನಾ? ನಡಿ ಮನೆಗೆ.
ಹಿಂಗ ಓ, ನಾನೇ ಎಗರ್ಬಿಟ್ಟು ತಲೆ ಕೊಟ್ಬಿಟ್ಟು ನನಗೆ.
ಹ್ಞೂ, ತಲೆ ಎಲ್ಲ ನಾ ಹೊಡೆದಿದ್ದೆ ಬಾಡಿಗೆ ಬರಲಿ ತಂಬಿ. ಅಲ್ಲಿ ಹೋಗಿದ್ದೀನಿ ಅಂತ ಎಗ್ರಿದೀನಿ ಅಂತ ಗೊತ್ತಾದ ತಕ್ಷಣ ಹಿಂಗ್ ಬತ್ತವನೆ. ಹೊಟ್ಟೆ ಕೊಡ್ತಿಲ್ಲ ತಮ್ಮ. ಓ ಗುರು ಸತ್ತೆ ಅಂತ ಬಿಟ್ಬಿಟ್ಟಲ್ಲೋ ಗುರು.
ಯಾಕೆಂದ್ರೆ ಅಯ್ಯೋ ಗುರು.
ಪಕ್ ಮ್ಯಾನ್.
ಅಬ್ಬಾ, ಸದ್ಯ.
I low, ಇವಾಗ್ಲೂ ಅದೇ ಮಾಡದ್ನಲ್ಲೋ.
How much? Two two.
Heal ಆಯ್ತು, ಹೀಲ್ ಆಯ್ತು ಅವನೇ.
ಏಯ್.
ನಿಧಾನಕ್ಕೆ ಹೀಲ್ ಆಯ್ತು ಅವನೇ. ಬಾರ.
ಹಾ. P P P P P
ಆಯ್, ಇದ್ಯಾವ್ದೋ ಲೋಕಲು ಕಣ.
P P P P P. ಓ, ನಿನ್ನ ಹತ್ರ ಅದಿರೋದಾ?
ಇವಾಗ ಬತ್ತೀಯ ಅಲ್ವಾ? ಇವಾಗ ಬತ್ತೀಯ ಅಲ್ವಾ? ಆಟ ಆಡ್ಸೇ ಬಿಡ್ತೀನಿ ನೋಡ್ತೀಯಾ? ಐದ್ ನಿಮಿಷನೂ ಆಟ ಆಡಿಸ್ತೀನಿ. ಅಯ್ಯ ಏನ ಇದು, ಎಡ್ಡ ಕರೆಂಟ್ ನೋಡಿದ್ರೆ ಬೀಳ್ತಾ ಇಲ್ಲ.
ರೀಲೋಡ್ ಬಂದ್ಬಿಡ್ತು.
ಅಯ್ಯೋ,
ಅಬ್ಬಾ ಅಬ್ಬಾ.
ಎಡ್ಡ ಕರೆಂಟ್ ನೋಡಿದ್ರೆ ಬೀಳ್ತಾ ಇಲ್ಲ ಅನ್ಕೋ. ಅಲ್ಲಿ Low ಇಸ್ಕಿ ಮಾಕ ಆಮ್
P P P P P. ಪಾಪ.
ಆಮ್ ಆಮ್ ಅಮ್ ಬೇಡ ಪಾಪ.
ಅದ್ರ ಮಾಕ್ ಯಾಕೆ ಹೋಯ್ತೀಯ ನೀನು? ನನ್ಗೆ ಶಾರ್ಟ್ ಗನ್ ಆಗಲ್ಲ ಹಂಗಂತ ಇದಕ್ ಬೈತೀನ ನಾನು. ಡನ್. ಅಯ್ಯೋ.
ಸಕ್ಕರೆ ನಾಗುವ ಓಡೆ ಇಲ್ಲ ಬಂದವನೇ. ಏಯ್ ಜಾಗ ಬಿಡು.
ಚೀ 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 ಚೀ. ಎಲ್ಲಿದೀಯ ನೀನು?
ಚೀ ಚಿ ಚಿ ಚೀ. ಏಯ್ ಏಯ್ ಏಯ್, ಯಾರು ಲೋಕಲ್ ಕಣ.
ಬಾ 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 ಬಾ. ಅಯ್ಯೋ ಅಯ್ಯೋ. Reload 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 reload. ಹೊಟ್ಟೋಗ್ಬಿಟ್ಟ. ಅಬ್ಬಾ.
ಅಯ್ಯೋ ವಾ
ಅಯ್ಯೋ. ಓ, ನೀನ ಅಲ್ಲೇ ಇದ್ದ?
ಅಮ್ಮ, ಅಯ್ಯೋ ಬದ್ಮಾಶ್, ನೀನೇನಕ್ಕೆ ಇಲ್ಲಿಗೆ ಬಂದೆ?
ನಾನ್ ನಾನ್ ನೋಡು ಒಳ್ಳೆ ಮಾಡ್ತಾರ. ತೂ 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 ತೂ
ಗೊತ್ತಾಯ್ತಾ ಬಾಟು?
ತೂ. ಲಾ, ಸುಮ್ ಸುಮ್ನೆ ಬಿಟ್ಕೊಂಡೆ ಗುರು ನಾನು.
ನಿಕಲ್ ಲಾವಡೆ ನಿಕಲ್ ನಿಕಲ್ ಮಗನೇ ನಿಕಲ್. ಅಯ್ಯೋ ಓಡ್ತಾವನೆ ತೆಗೆ. ಹಾವೇಣಿ ಆಟ ನನಗೆ ಆಟ ಆಡಿಸ್ತಿದ್ದ ಮಗನೇ. ಬಪ್ಪ ಆಯ್ತು.
ಅಯ್ಯೋ.